ಏನು ನೀವು ಟೆಸ್ಟ್ ತಗೊಂಡಿದ್ದೀರಾ? ಲಾಸ್ಟ್ ಟೈಮ್ ಒಂದು ಟೆಸ್ಟ್ ಮಾಡಿದ್ರಲ್ಲ, ಇವ್ರದ್ದು mark ಏನಮ್ಮ?
Baseline exam
ಅವ್ರದ್ದು ಲಿಸ್ಟ್ ತಗೊಂಡು ಬನ್ನಿ. ಹ್ಮ್
baseline exam.
ಚೆನ್ನಾಗಿ ಕಲಿಸ್ತಾ ಇದಾರನಪ್ಪ?
Baseline exam.
ಕಲಿಸ್ತಾ ಇದ್ದಾರಾ? ಎಲ್ಲಾರು ಆ, ಕುತ್ಕೊಳ್ಳಿ. ಎಲ್ಲಾರು ಚೆನ್ನಾಗಿ ಓದ್ಬೇಕು ನೀವೆಲ್ಲರೂ ಕೂಡ. ನಿಮಗೆ ಸೆಪರೇಟ್ ಆಗಿ ಯಾಕೆ ಮಾಡ್ತಿದೀವಿ ಅಂದ್ರೆ, ಒಂದು ನೀವು ಡೈಲಿ ಶಾಲೆಗೆ ಬರಬೇಕು. ನೀವೆಲ್ಲ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದೀರಿ, ಹೌದಾ? ಸೊ ಈಗ ಟೆಂತ್ ಪಾಸ್ ಆಗ್ಬೇಕಾ ಇಲ್ವಾ? ಎಲ್ಲರೂ ಪಾಸ್ ಆಗ್ತೀರಾ? ನೀವೆಲ್ಲರೂ ಖಂಡಿತ ಪಾಸ್ ಆಗ್ತೀರಿ. ಈ ವರ್ಷ ಎಲ್ಲರೂ ಖಂಡಿತ ಪಾಸ್ ಆಗ್ತೀರಿ. ಆ ರೀತಿಯಲ್ಲಿ ನಾವು ನಿಮ್ಗೆ ಎಲ್ಲ ಪಾಠ ಏನೇನ್ ಕಲಿಬೇಕು, ನಿಮ್ಗೆ ತುಂಬಾ ಕಷ್ಟವಾದ ವಿಷಯಗಳನ್ನು ಸರಳವಾಗಿ ನಿಮ್ಗೆ ಎಷ್ಟು ಓದಬೇಕು, ಯಾವ ರೀತಿಯಲ್ಲಿ ಓದಬೇಕು ಎಕ್ಸಾಮ್ಗೆ, ಇದೆಲ್ಲ ಕೂಡ ನಾವು ಇದಕ್ಕೆ ಒಂದು ಸ್ಪೆಷಲ್ ಆಗಿ ನಿಮ್ಗೆ ಒಂದು ಪ್ಯಾಕೇಜ್ ಎಲ್ಲ ಮಾಡಿದ್ವಿ. ಹಾಗಾಗಿ ಯಾರು ಕೂಡ ಹೆದರೋದೇನು ಅವಶ್ಯಕತೆ ಇಲ್ಲ. ಎಕ್ಸಾಮ್ ಈಸಿಯಾಗಿ ಈ ವರ್ಷ ಎಲ್ಲರೂ ಕೂಡ ಪಾಸ್ ಆಗ್ತೀರಿ, ರೈಟಾ? ನೆಕ್ಸ್ಟ್ ಏನು, ಪಿ ಯುಗೆ ಹೋಗ್ತೀರಿ, ಕಾಲೇಜಿಗೆ ಹೋಗ್ಬೇಕಾ ಇಲ್ವಾ? ಹಾ, ಸೊ ಏನ್ ಮಾಡ್ಬೇಕು ನೀವು? ಡೈಲಿ ಶಾಲೆಗೆ ಬರಬೇಕು ಫಸ್ಟು. ನಿಮ್ಮ ಟೀಚರ್ಸ್ಗಳಿಗೆ ನಿಮ್ಮನ್ನು ಹೇಗೆ ಓದಿಸಿ ಪಾಸ್ ಮಾಡಿಸ್ಬೇಕು, ನಿಮ್ಮ ಎಲ್ಲ ಇಷ್ಟು ದಪ್ಪ ಬುಕ್ ಇದ್ದಾವೆ, ಅದರಲ್ಲಿ ನೀವು ಪಾಸ್ ಆಗೋದಕ್ಕೆ ಯಾವ ರೀತಿ ಓದಬೇಕು, ನಿಮಗೆ ಕಷ್ಟ ಇಲ್ಲದೆ ಇಷ್ಟವಾಗಿ ರೀತಿಯಲ್ಲಿ ಹೆಂಗ್ ಓದ್ಬೇಕು ಎಂಬ ಮಾಹಿತಿ ಎಲ್ಲ ನಿಮಗೆ ಹೇಳ್ಕೊಡ್ತಾರೆ. ಟೆಂತ್ ಪಾಸ್ ಮಾಡೋದು ತುಂಬಾ ಈಸಿ ಇದೆ. ಅರ್ಥ ಆಗಿದೇನಪ್ಪ? ನಿಮ್ಮ ಹೆಸರೇನು?
Charan.
Charan. Tenth S S L C pass ಮಾಡೋದು ತುಂಬಾ ತುಂಬಾ ಈಸಿ ಇದೆ. ಒಂದು ವರ್ಷ ಪೂರ್ತಿ ಇದೆ. ನೀವು ಏನ್ ಓದ್ಬೇಕು, ಪಾಸ್ ಮಾಡಿಸೋದಕ್ಕೆ ಎಷ್ಟು ನೀವು ಅರ್ಥ ಮಾಡ್ಕೊಳ್ಬೇಕು, ನೀವು ಮೆಮರೈಸ್ ಮಾಡ್ಬೇಕು, ಇದೆಲ್ಲ ಕೂಡ ನಿಮ್ಮ ಟೀಚರ್ಸ್ಗಳಿಗೆ ಯಾವ ರೀತಿಯಲ್ಲಿ ಮಾಡ್ಬೇಕು ಅಂತ ನಾವು ಟ್ರೈನಿಂಗ್ ಎಲ್ಲ ಕೂಡ ಕೊಡ್ತಾ ಇದೀವಿ. ನಿಮ್ಗೆ ಈಸಿಯಾಗಿ ಯಾವ ರೀತಿಯಲ್ಲಿ ಎಕ್ಸಾಮ್ ಪಾಸ್ ಮಾಡ್ಬೇಕು ಅಂತ ಬುಕ್ಲೆಟ್ ಎಲ್ಲ ಮಾಡ್ತಾ ಇದೀವಿ. ಸೊ ಹಾಗಾಗಿ ಈ ವರ್ಷ ನೀವೆಲ್ಲರೂ ಕೂಡ ಪಾಸ್ ಆಗೋದಂತ ನಿಜ. ನೀವು ಶಾಲೆಗೆ ಬರಲೇಬೇಕು. ಯಾಕಂದ್ರೆ ನಿಮ್ಮ ಟೀಚರ್ ಏನು ಹೇಳ್ತಾರೆ ಅಂತ ನಿಮಗೆ ನೋಡಿದ್ರೆ ತಾನೇ ಅರ್ಥ ಆಗೋದು, ಹೌದಲ್ವಾ? ಆಮೇಲೆ ಏನ್ ಹೇಳ್ತಾರೆ ಅವರು ಅದನ್ನ ಮನೆಗೆ ಹೋಗಿ ಮಾಡ್ಬೇಕು ಅಷ್ಟೇ. ಅಷ್ಟೇ ಮಾಡಿ. ನೀವು ಆಟ ಆಡಿ ಎಲ್ಲ ಮಾಡ್ಬೇಕು. ಈ ವಯಸ್ಸಿನಲ್ಲಿ ಎಲ್ಲಾನು ಮಾಡ್ಬೇಕು ಅಲ್ವಾ? ಫ್ರೆಂಡ್ಸ್ ಬೇಕು, ಆಮೇಲೆ ನಾವು ಫ್ರೆಂಡ್ಸ್ ಜೊತೆಗೆ ಹೋಗ್ಬೇಕು, ಬಟ್ ಅದ್ರ ಜೊತೆಗೆ ಓದಬೇಕು.